ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಕೊನೆಗೂ ಕನ್ನಡಿಗರಿಗೆ ಗೆಲುವು, Namma Metro Hindi ಬೋರ್ಡ್ಗೆ ಬಿತ್ತು ಮಸಿ. ಹೌದು, ಕೊನೆಗೂ ಬೆಂಗಳೂರಿಗರ ಅದರಲ್ಲೂ Kannada ಪ್ರೇಮಿಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ. ನಮ್ಮ ಮೆಟ್ರೋದಲ್ಲಿ Hindi ಹೇರಿಕೆ ಬೇಡ ಆಂದೋಲನಕ್ಕೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಕ್ಕ ಅಭೂತಪೂರ್ವ ಬೆಂಬಲ BMRCL ಅಧಿಕಾರಿಗಳನ್ನು ನಡುಗಿಸಿದೆ. ಅದಕ್ಕೆ ಸಾಕ್ಷಿ ಅನ್ನುವಂತೆ ಕೆಂಪೇಗೌಡ ಇಂಟರ್ಚೇಂಜ್ ಮೆಟ್ರೋ ಸ್ಟೇಷನ್ ಮತ್ತು ಗ್ರೀನ್ ಲೈನ್ ನ ಚಿಕ್ಕಪೇಟೆ ಮೆಟ್ರೋ ನಿಲ್ದಾಣಗಳಲ್ಲಿ ಹಾಕಲಾಗಿದ್ದ ಬೋರ್ಡ್ನಲ್ಲಿದ್ದ Hindi ವಾಕ್ಯಗಳನ್ನ BMRCL ಅಳಿಸಿ ಹಾಕಿದೆ. ಈ ಬೋರ್ಡ್ಗಳಲ್ಲಿ Hindi ಅಳಿಸದೇ ಇದ್ರೆ ಉಗ್ರ ಹೋರಾಟ ನಡೆಸೋದಾಗಿ Kannada ಪರ ಹೋರಾಟಗಾರರು ಬೆದರಿಕೆ ಹಾಕಿದ್ದರ ಪರಿಣಾಮ ಇದು. Bengaluru ಇನ ಹೆಮ್ಮೆಯ Namma Metro ಮೊದಲ ಹಂತ ಪೂರ್ಣಗೊಂಡು ಜೂನ್ ಹತ್ತೊಂಬತ್ತರಂದು ಸಾರ್ವಜನಿಕ ಅನುಕೂಲಕ್ಕೆ ಸಿಗ್ತಾ ಇದ್ದಂತೆ ಹೊಸ ವಿವಾದವೊಂದು ಹುಟ್ಕೊಂಡಿತ್ತು. ಅದು ನಮ್ಮ ಮೆಟ್ರೋದಲ್ಲಿ Hindi ಹೇರಿಕೆಯ ವಿಚಾರ. ದೇಶದ ವಿವಿಧೆಡೆಗಳಲ್ಲಿರುವ ಮೆಟ್ರೋಗಳಲ್ಲಿ English ಮತ್ತು ನಿರ್ದಿಷ್ಟ ಪ್ರದೇಶದ ಪ್ರಾದೇಶಿಕ ಭಾಷೆ ಮಾತ್ರ ಇದ್ರೆ Bengaluru ಇನಲ್ಲಿ ಮಾತ್ರ ಸೈನ್ ಬೋರ್ಡ್ಗಳಲ್ಲಿ Kannada, ಇಂಗ್ಲಿಷ್ನೊಂದಿಗೆ Hindi ಸಹ ಹಾಕಲಾಗಿತ್ತು. ಈ ಕುರಿತು Kannada ಪ್ರೇಮಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ನಮ್ಮ ಮೆಟ್ರೋದಲ್ಲಿ Hindi ಹೇರಿಕೆ ವಿಚಾರವಾಗಿ Karnataka ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹ ವಿರೋಧ ವ್ಯಕ್ತಪಡಿಸಿದ್ದು, ಇದು ರಾಜ್ಯ ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ್ದಲ್ಲ. ಹೀಗಿರುವಾಗ ಮೆಟ್ರೋದಲ್ಲಿ Hindi ಹೇರಿಕೆ ಮಾಡುವ ಅಧಿಕಾರ ಕೇಂದ್ರ ಸರ್ಕಾರಕ್ಕಿಲ್ಲ ಅಂತ ಸಿದ್ದರಾಮಯ್ಯನವರು ಗುಡುಗಿದ್ರು. ಅಲ್ಲದೆ BMRCL ನ ಈ ಕ್ರಮವನ್ನ ಖಂಡಿಸಿ Karnataka ಅಭಿವೃದ್ಧಿ ಪ್ರಾಧಿಕಾರ ಬಿಎಂಆರ್ಸಿಎಲ್ಗೆ ನೋಟಿಸ್ ಸಹ ಜಾರಿಗೊಳಿಸಿತ್ತು. ಬಹುಸಂಖ್ಯಾತ Kannadiga ರ ಭಾವನೆಗೆ ನೋವುಂಟು ಮಾಡುವ Hindi ಹೇರಿಕೆಯ ಕ್ರಮವನ್ನ ಕೈಬಿಡುವಂತೆ ಹೇಳಿತ್ತು. ನಮ್ಮ ಮೆಟ್ರೋದಲ್ಲಿ Hindi ಹೇರಿಕೆ ಆಗ್ತಾ ಇದೆ ಅನ್ನೋದನ್ನ ತಿಳಿತಾ ಇದ್ದಂತೆ ಹಲವು Kannada ಪ್ರೇಮಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹ್ಯಾಶ್ ಟ್ಯಾಗ್ ಗಳನ್ನ ಸೃಷ್ಟಿಸಿ Hindi ಹೇರಿಕೆ ವಿರುದ್ಧದ ಹೋರಾಟಕ್ಕೆ ಇಂಬು ನೀಡಿದ್ರು. ಹ್ಯಾಶ್ Namma Metro Hindi ಬೇಡ ಹಾಗೂ ಹ್ಯಾಶ್ Namma Metro Kannada ಸಾಕು ಎಂಬ ಎರಡು ಹ್ಯಾಶ್ ಟ್ಯಾಗ್ ಗಳನ್ನ Kannadiga ರ ಆಕ್ರೋಶ ಪ್ರಕಟಣೆಗೆ ಸಾಧನವಾದವು. ಅಷ್ಟೇ ಅಲ್ಲ, ಹಲವು ಪರಭಾಷಿಕರು ತಮ್ಮ ಮೆಟ್ರೋದಲ್ಲಿ Kannada ಮತ್ತು English ಎರಡೇ ಭಾಷೆಯನ್ನು ಉಪಯೋಗಿಸಬೇಕು ಅನ್ನೋದನ್ನ ಸಪೋರ್ಟ್ ಮಾಡಿದ್ದು ಕೂಡ ನಿಜಕ್ಕೂ ಇಲ್ಲಿ ಉಲ್ಲೇಖನೀಯ. ಒಟ್ನಲ್ಲಿ ಎಲ್ಲರ ಪರಿಶ್ರಮದಿಂದ ಫೈನಲಿ Bengaluru ಇನಲ್ಲಿನ Namma Metro ಸೈನ್ ಬೋರ್ಡ್ಗಳಲ್ಲಿ BMRCL ಹಿಂದಿಯನ್ನ ಅಳಿಸಿ ಹಾಕಿದೆ. ಸೊ ಎಲ್ಲೋ ಒಂದ್ ಕಡೆ ಇದಕ್ಕೆ ಮೇಜರ್ ಕಾರಣ ಅಂದ್ರೆ Kannadiga Prashanth Sambargi ಅವರು ಅಂತಾನೆ ಅನ್ಸುತ್ತೆ. ಯಾಕಂತಂದ್ರೆ ಅವರು ಭಾರತೀಯ ರೈಲ್ವೆ ಮಿನಿಸ್ಟರ್ ಅನ್ನ ಅಪ್ರೋಚ್ ಮಾಡಿ ಲೆಟರ್ ಅನ್ನ ಬರೆದು ಫಸ್ಟ್ Hindi ಹೇರಿಕೆಯನ್ನ ನಿಲ್ಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದೇ ಪ್ರಕಾರ ಭಾರತೀಯ ರೈಲ್ವೆ ಇಲಾಖೆ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಲೆಟರ್ ಅನ್ನ ಕಳಿಸಿದ್ದು Hindi ಹೇರಿಕೆಯನ್ನ ನಿಲ್ಸಿ ಅಂತ ಹೇಳಿದ್ರು. ಮೋಸ್ಟ್ಲಿ ಅದೇ ಫಲವಾಗಿಯೋ ಏನೋ ಇದೀಗ B M R C L complete ಆಗಿ ಹಿಂದಿಯನ್ನ ಅಳಿಸಿ ಹಾಕಿದೆ. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಫ್ರೆಂಡ್ಸ್? ಈ ವಿಡಿಯೋ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.